ಹಾಯ್, ನಮಸ್ಕಾರ. ವೋಲ್ವರ್ಹ್ಯಾಂಪ್ಟನ್ ವಿಶ್ವವಿದ್ಯಾಲಯಕ್ಕೆ ಭೇಟಿ ನೀಡಿ ವಾಪಸ್ ಬಂದ ನಂತರ ಸಂಜೆ ಕೂತಿದ್ದಾಗ ಯಾಕೊಂದು ವಾಕ್ ಹೋಗಿ ಬರಬಾರ್ದು ಅಂತ ಅನ್ನಿಸ್ತು.
ತಗೋಬೋದು, ಹೈರ್ ಮಾಡ್ಬೋದು. Because it is free because of your customer to be.
ಯಾಕೆಂದ್ರೆ ಇಲ್ಲಿ ಸೂರ್ಯ ಮುಳುಗೋದೇ ರಾತ್ರಿ 10:30 ಮೇಲೆ. ಹಾಗಾಗಿ ನಿಮಗೆ 10:30ವರೆಗೂ ಈ ಮುಸ್ಸಂಜೆ ಅನ್ನೋದೇ ಕಾಣಲಿಕ್ಕೆ ಸಾಧ್ಯ ಇಲ್ಲ.
ಆ್ಯಕ್ಚುಲಿ ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ನೀವು ಅಲ್ಲಿ ಹೋಗಿ.
ಸರಿ, ಹೋಗೋಣ ಅಂತ ತೀರ್ಮಾನ ಮಾಡಿ ಡಾಕ್ಟರ್ ಚಂದ್ರಶೇಖರ್ ಅವರು ನಮ್ಮನ್ನು ಬನ್ನಿ ಒಂದು ವಾಕ್ ಕರ್ಕೊಂಡು ಹೋಗ್ತೀನಿ ನಿಮಗೆ ಅಂತ ಹೇಳಿ ಈ ಕ್ಯಾನಾಲ್ ವಾಕ್ ಅಂತ ಹೇಳಿ, ಅಂದರೆ ಕಾಲುವೆ ನಡಿಗೆ ಮಾಡಲಿಕ್ಕೆ ಹೊರಟು.
ಇಲ್ಲ, ನಿಮಗೆ ಬೇಜಾರಾದಾಗ ಲೈಫಲ್ಲಿ ಯಾರು ಇರೋದಿಲ್ವಲ್ಲ ಬಾಸ್, ಮಕ್ಕಳು ಅವ್ರ ಪಾಡಿಗೆ ಅವರು ಸೆಟ್ಲ್ ಮಾಡ್ಬಿಡ್ತಾರೆ.
ಅಲ್ಲಿ ನಮಗೆ ಇದ್ರ ವಿಶೇಷತೆ ಏನಪ್ಪ ಅನ್ನೋದು ಗೊತ್ತಾಗಿದ್ದೇ ಇಲ್ಲೇ. ಡಾಕ್ಟರ್ ಚಂದ್ರಶೇಖರ್ ಅವರು ಹೇಳಿದ್ದ ಪ್ರಕಾರ ಈ ಕ್ಯಾನಲ್ ವಾಕ್ ಇದೆಯಲ್ಲ, ಇದೊಂದು ತನ್ನದೇ ಆದಂಥ ಇತಿಹಾಸವನ್ನು ಹೊಂದಿರತಕ್ಕಂತಹ ಈ ಕಾಲುವೆಗಳಿವು. ಈ ಡಾಕ್ಟರ್ ಚಂದ್ರಶೇಖರ್ ಅವರ ಫ್ಯಾಮಿಲಿ ಕಳೆದ 25 ವರ್ಷಗಳಿಂದ ವೋಲ್ವರ್ ಹ್ಯಾಂಪ್ಟನ್ನಲ್ಲಿದ್ದಾರೆ, ವೈದ್ಯರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಸೊ ಹಾಗಾಗಿ ಡಾಕ್ಟರ್ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ನಾವು ಈ ಕ್ಯಾನಲ್ ವಾಕ್ಗೆ ಹೊರಟು. ಅಲ್ಲಿ ನಮಗೆ ಕಂಡಂಥ ವಿಶೇಷಗಳು ಏನಪ್ಪ ಅಂತ ಅಂದರೆ ಅದೊಂದು ನಿಜವಾಗ್ಲೂ ಅದ್ಭುತ ಅನುಭವ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದಕ್ಕೆ ನ್ಯಾರೋ ಬೋಟ್ ಅಂತ ಕರೀತಾರೆ ಅಥವಾ ಕ್ಯಾನಲ್ ಬೋಟ್ ಅಂತ ಕರೀತಾರೆ.
ಆ್ಯಕ್ಚುಲಿ ಇದಕ್ಕೆ ಏನಂತ ಕರೀತಾರೆ?
ಇದು ಕೆನಲ್.
ಅಲ್ಲಲ್ಲ, ಈ ಬೋಟ್ಗೆ
ಮನೆಗಳು ಸರ್, ಇದು ಲಿಟ್ರಲಿ ಮನೆಗಳು.
ಹೌದಾ?
ಹೌದು, ಅವ್ರು ಇಲ್ಲೇ ವಾಸ ಅವ್ರದ್ದು. ಬೋಟಲ್ಲ ಅದು ಮನೆ ಎಲ್ಲ.
ಕೇಳಿದ್ರಲ್ಲ, ಇದು ಬರೀ ಬೋಟ್ ಅಷ್ಟೇ ಅಲ್ಲ, ಇದು ವಾಸದ ಮನೆ. ಇಲ್ಲಿ ಎಷ್ಟೋ ಕುಟುಂಬಗಳು ಈ ಕಾಲುವೆಯಲ್ಲೇ ವಾಸ ಮಾಡಿಬಿಡ್ತಾರೆ. UKಯಲ್ಲಿ ಈ ಕಾಲುವೆ ವ್ಯವಸ್ಥೆ ಅತ್ಯಂತ ಬಲಿಷ್ಠವಾಗಿದೆ.
ಇಲ್ಲ, ನಿಮಗೆ ಬೇಜಾರಾದಾಗ ಲೈಫಲ್ಲಿ ಯಾರು ಇರೋದಿಲ್ವಲ್ಲ ಬಾಸ್, ಮಕ್ಕಳು ಅವ್ರ ಪಾಡಿಗೆ ಅವರು ಸೆಟ್ಲ್ ಮಾಡ್ಬಿಡ್ತಾರೆ.
ಯಾಕೆ ಅಂದರೆ ಇಡೀ UKಯಾದ್ಯಂತ ಈ ಕಾಲುವೆಗಳು ನಮಗೆ ನೋಡಲಿಕ್ಕೆ ಸಿಗ್ತವೆ. ಇದು ಸುಮಾರು 18ನೇ ಶತಮಾನದಲ್ಲಿ ಈ ಬ್ರಿಟಿಷ್ ಕೈಗಾರಿಕಾ ಕ್ರಾಂತಿ ಆಗುವಂಥ ಸಂದರ್ಭದಲ್ಲಿ ಈ ಕೈಗಾರಿಕೆಗಳನ್ನು ಸ್ಥಾಪಿಸಲಿಕ್ಕೆ ಮತ್ತು ಸಂಪರ್ಕ ಜಾಲವನ್ನಾಗಿ ಈ ಕಾಲುವೆಗಳನ್ನು ಬಳಸ್ತಾರೆ. ಆಗ ಹೇಗಿತ್ತಪ್ಪ ವ್ಯವಸ್ಥೆ ಅಂತ ಅಂದರೆ, ಈ ಕಾಲುವೆಗಳ ಪಕ್ಕ ಟೌ ಪಾತ್ ಅಂತ ಹೇಳಿ ಈ ಪಾತ್ಗಳಲ್ಲಿ ಕುದುರೆಗಳ ಮೂಲಕ ಈ ಬೋಟ್ಗಳನ್ನು ಎಳೆಸ್ಕೊಂಡು ಹೋಗುವಂಥದ್ದು ವಾಡಿಕೆಯಲ್ಲಿರುತ್ತೆ. ಕಾಲಕ್ರಮೇಣ ಅದು ಬದಲಾಗಿ ಏನಾಗುತ್ತೆ ಅಂತ ಅಂದರೆ, ಅದಕ್ಕೆ ಮೋಟರು, ಅದಕ್ಕೆ ಒಂದು ಸಿಸ್ಟಮ್ನ ಡೆವಲಪ್ ಮಾಡ್ತಾರೆ. ಈ ಸಿಸ್ಟಮ್ ಮೂಲಕ ಈ ಬೋಟ್ಗಳು ಈ ಕಾಲುವೆಗಳಲ್ಲಿ ಕೈಗಾರಿಕೆಗಳಿಗೆ ಸಂಬಂಧಪಟ್ಟ ಸಾಮಾನು ಸರಂಜಾಮು ಹಾಗೂ ಪ್ರವಾಸಕ್ಕೆ ಇದು ಉಪಯೋಗ ಆಗ್ತಿರುತ್ತೆ. ಈ ಬೋಟ್ಗಳನ್ನು ಲೈಸೆನ್ಸ್ ಪಡೆದಂಥವ್ರಿಗೆ ಈ ರೀತಿ ಕಾಲುವೆಗಳಿಗೆ ಸುಮಾರು ಕಿಲೋಮೀಟರ್ ಒಂದಷ್ಟು ದೂರದಲ್ಲಿ ಒಂದು ಗೇಟನ್ನು ನಿರ್ಮಾಣ ಮಾಡಿರ್ತಾರೆ. ಈ ವುಡನ್ ಗೇಟ್ ಇದು. ಈ ಗೇಟನ್ನು, ಕೀಯನ್ನು ಈ ಪ್ರತಿ ಲೈಸೆನ್ಸ್ ಹೋಲ್ಡರ್ ನ್ಯಾರೋ ಬೋಟ್ಸ್ನ ಮಾಲೀಕರಿಗೆ ಕೊಡ್ತಾರೆ. ಅವ್ರು ಏನು ಮಾಡ್ತಾರೆ, ಆ ಮಾರ್ಗದಲ್ಲಿ ಬಂದಾಗ ಆ ಕೀಯಿಂದ ಗೇಟನ್ನು ಓಪನ್ ಮಾಡಿ ಮುಂದೆ ಸಾಕ್ತಾರೆ. ಇದರಲ್ಲಿ ಕೆಲವರು ಆ ತಮ್ಮ ಬೋಟನ್ನೇ ಮನೆಯನ್ನಾಗಿ ಮಾಡಿಕೊಂಡು ವಾಸ ಇರ್ತಾರೆ. ವಾತಾವರಣಕ್ಕೆ ತಕ್ಕನಾಗೆ UKಯ ಯಾವುದೇ ಭಾಗದಲ್ಲಿ ಅವರು ಪ್ರವಾಸ ಮಾಡಿ ತಮ್ಮ ವಾಸ್ತವ್ಯವನ್ನು ಹೂಡ್ತಾ ಇರ್ತಾರೆ. ಅಲ್ಲೇ ಏನಾದರೂ ಕೆಲಸ ಕಾರ್ಯ ಇದ್ದರೆ ಅಲ್ಲೇ ಕೆಲಸ ಮಾಡ್ತಾರೆ. ಇಲ್ಲ ಅಂದರೆ ಸರ್ಕಾರ ಕೊಡೋ ಅಷ್ಟೋ ಇಷ್ಟೋ ಹಣದಿಂದನೇ ತಮ್ಮ ಜೀವನವನ್ನು ಸಾಗಿಸ ಈ ರೀತಿ ಮನೆಯನ್ನು ಹೊರಗಡೆ ಕಟ್ಟಲಿಕ್ಕೆ ಆಗದೇ ಇರುವಂಥವ್ರು ಒಂದು ಬೋಟನ್ನು ತಗೊಂಡು ಆ ಬೋಟ್ನಲ್ಲೇ ತಮ್ಮ ಜೀವನವನ್ನು ಕಳೀತಾರೆ. ಬರ್ಮಿಂಗ್ಹ್ಯಾಮ್ ಕೆನಾಲ್ ನ್ಯಾವಿಗೇಷನ್ ಕಂಪನಿ 1767ರಿಂದ 1948ರವರೆಗೆ ಇದರ ಮಾಲೀಕತ್ವವನ್ನು ಹೊಂದಿತ್ತು. ಈ ಕೆನಾಲ್ ಬೋಟ್ಗಳಿಗೆ ಲೈಸೆನ್ಸ್ ಕೊಡೋದು, ಲೈಸೆನ್ಸ್ ಶುಲ್ಕವನ್ನು
I'm good, thank you. How are you?
Very well, very well.
Where are you traveling to?
Pardon?
ಪಡೆದುಕೊಳ್ಳೋದು ಅದರ ಉದ್ದೇಶ ಆಗಿತ್ತು.
Where are you traveling to?
We're out to Chester.
Chester.
Chester, North Wales.
North Wales, yeah, okay.
Yeah. And then we'll
So you are heading towards?
that way, and then up the Shropshire Union, up to Chester, and then we'll turn round and we'll come back, and then back through the Midlands until end of August.
Okay. Midland. End of August. Oh, nice. So you basically cover the whole of England.
Yeah, most of England. We can't go further than Leeds, Liverpool, and well, you can.
Most of Liverpool. Do you go to Scotland?
You couldn't travel the boat though. You'd have to fly there or drive there, and then you can do boating in Scotland.
Fly there. Okay. Also, you cover London to this?
Yeah, you go all the way down to London, then across to Bristol.
But okay. Right.
So that kind of band in the middle of the country.
Okay. Nice.
It's the first time you are going?
Pardon?
It's the first time?
Oh no, no, no. We've been on board many times. We had a boat 6 years ago,
Many times. Oh.
7 years ago.
ಈತ ಒಂದು ರೀತಿ ಪ್ರವಾಸಿ. ಕಳೆದ 7 ವರ್ಷಗಳಿಂದ ಈತನಿಗೆ ಬಿಡುವು ಸಿಕ್ಕಾಗ ಈತ ಮತ್ತು ಈತನ ಕುಟುಂಬ ಬಾಡಿಗೆಗಾಗಿ ಈ ರೀತಿಯ ಕ್ಯಾನಲ್ ಬೋಟನ್ನು ತೆಗೆದುಕೊಂಡು ಪ್ರಯಾಣ ಮಾಡ್ತಾರಂತೆ.
Six years.
ತಮಗೆ ಬೇಕಾಗಿದ್ದ ಕಡೆ ನಿಲ್ಲಿಸ್ಕೊಂತಾರೆ,
Shall I take the picture that?
Of course you can take pictures.
ಮಾತನಾಡ್ತಾರೆ, ಮುಂದಕ್ಕೆ ಹೋಗ್ತಾರೆ.
Yeah. Inside. Yeah, come round.
From here, from here, from here only.
Oh, okay. <laughs>
Hi. This is the kitchen.
Have a look. Have a look that way.
Oh, your dog is here.
Yeah, there's our dog. Hello. He's okay.
Hey, hi.
He's just friendly.
ಈ ಬೋಟುಗಳು ಅದೆಷ್ಟು ಸುಸಜ್ಜಿತವಾಗಿರ್ತವೆ ಅಂದರೆ ನೀವು ನಂಬಲಿಕ್ಕೆ ಅಸಾಧ್ಯ.
Okay.
ಮನೆಗಿಂತನೂ ಹೆಚ್ಚು
Thank you.
No problem. Bye bye.
ವ್ಯವಸ್ಥಿತವಾಗಿ ಈ ಬೋಟ್ನಲ್ಲಿ ಎಲ್ಲವನ್ನು ಸೃಷ್ಟಿ ಮಾಡಲಾಗಿರುತ್ತೆ. ಈ ರೀತಿ ತಮಗೆ ಬೇಕಾ ಈ ಕಾಲುವೆಗಳು ಹಲವಾರು ಕಡೆ ಹರಿದು ಹೋಗ್ತವೆ. ಹರಿದು ಹೋಗೋ ಸಂದರ್ಭದಲ್ಲಿ ಎಲ್ಲೆಲ್ಲಿ ಒಂದು ರೀತಿಯ ಪ್ಲೇಸಸ್ ಸಿಗ್ತದೆ, ತಮಗಿಷ್ಟವಾದ ಕಡೆ ನಿಲ್ಲಿಸ್ತಾರೆ, ಆ ಬೋಟ್ನಲ್ಲೇ ವಾಸ ಇರ್ತಾರೆ, ತಮಗೆ ಬೇಕಾಗಿದ್ದನ್ನು ನೋಡ್ತಾರೆ, ಆರಾಮಾಗಿ ಓಡಾಡ್ತಾರೆ. ಈ ರೀತಿಯ ಸುಮಾರು 8520 ಬೋಟ್ಗಳು ಇಡೀ ಈ ಬರ್ಮಿಂಗ್ಹ್ಯಾಮು ಮತ್ತು ಲಂಡನ್ ಸುತ್ತಮುತ್ತ ಅಧಿಕೃತವಾದ ಪರ್ಮನೆಂಟ್ ಲೈಸೆನ್ಸ್ ಹೋಲ್ಡರ್ಸ್ ಆಗಿದ್ದಾರಂತೆ. ಇವೆಲ್ಲ ಮನೆಗಳಿರುವಂಥವು. ಈ 8580 ಜನ ಮನೆಗಳನ್ನೇ ಬೋಟಲ್ಲಿ ಮಾಡಿಕೊಂಡು ಪ್ರವಾಸ ಮಾಡ್ತಾ ತಮ್ಮ ಜೀವನವನ್ನು ಸಾಗಿಸ್ತಾರಂತೆ.
ಇದಲ್ಲದೆ ಓವರಾಲ್ UKನಲ್ಲೇ 27,000ದಿಂದ 30,000ದವರೆಗೆ ಈ ರೀತಿಯ ಕೆನಲ್ ಬೋಟ್ಗಳನ್ನು ಅಧಿಕೃತವಾಗಿ ಲೈಸೆನ್ಸ್ ಹೋಲ್ಡರ್ ಇದ್ದಾರಂತೆ.
ಹೇಳಾಯ್ತಾ?
ಆದರೆ ಮನೆಯನ್ನೇ ಮಾಡ್ಕೊಂಡಿರೋರು ಮಾತ್ರ ಕಮ್ಮಿ. ಇನ್ನು ಮಿಕ್ಕಿದವರೆಲ್ಲ ಪ್ರವಾಸಿಗರನ್ನು ಟೂರ್ ಮಾಡಿಸುವಂಥದ್ದು ಅಥವಾ ತಮಗೆ ಬೇಕಾದಾಗ ಪ್ರವಾಸ ಮಾಡಲಿಕ್ಕೆ ಈ ರೀತಿಯ ಹವ್ಯಾಸಕ್ಕೋಸ್ಕರ ಇಟ್ಕೊಂಡಿರುವಂಥವ್ರು ಅಂತ ಹೇಳಲಾಗ್ತಿದೆ. ಈಗ ಇದೊಂದು ರೀತಿ ರಜಾ ದಿನಗಳಲ್ಲಿ ಮೋಜಿನ ಪ್ರಯಾಣದ ಬೋಟ್ಗಳಾಗಿವೆ.
ಹಾಯ್.
ನೂರಾರು ಜನ ಇದರಲ್ಲಿ ಪ್ರವಾಸ ಮಾಡ್ತಾರೆ, ತಾವು ಬೇಕೆಂದ ಕಡೆ ನಿಲ್ಲಿಸ್ಕೊಂತಾರೆ, ಆ ಪ್ರದೇಶವನ್ನು ಸುತ್ತಾಡ್ತಾರೆ, ಮತ್ತೆ ಬಂದು ಬೋಟ್ನಲ್ಲಿ ತಮ್ಮ ವಾಸ್ತವ್ಯವನ್ನು ಹೂಡ್ತಾರೆ. ಇದು ಒಂದು ರೀತಿ ಪ್ರವಾಸಿಗಳಾಗಿ ಇಡೀ UKಯನ್ನು ಸುತ್ತಲಿಕ್ಕೆ ಅನುಕೂಲವಾದಂತಹ ಮಾರ್ಗ. ಈ ಬೋಟ್ಗಳು 7 ಅಡಿ ಅಗಲ ಇರ್ತವೆ, ಇನ್ನು ಉದ್ದ 40, 35, 50 ಹೀಗೆ ಅವರ ಶಕ್ತಿಯ ಅನುಸಾರ ಮಿನಿಮಮ್ 20 ಅಡಿನೂ ಇರ್ತದೆ. ಇದರಲ್ಲಿ ನಿಮಗೆ ಎಲ್ಲ ಸೌಕರ್ಯಗಳು ಇರ್ತವೆ ಅನ್ನೋದಕ್ಕೆ ಈ ಬೋಟಿನ ಒಳಭಾಗವನ್ನು ನೋಡಿ. 1970ರವರೆಗೆ ಇದು ಅತ್ಯಂತ ಪರಿಣಾಮಕಾರಿಯಾಗಿ ಕೈಗಾರೀಕರಣದ ಅನುಕೂಲಕ್ಕಾಗಿ ಈ ಕಾಲುವೆ ಬೋಟ್ಗಳು ಹೆಚ್ಚು ಉಪಯುಕ್ತ ಆಗ್ತಿದ್ದವು. 1970ರ ನಂತರ ಇದು ಎಲ್ಲರೂ ಕೂಡ ಹವ್ಯಾಸಿ ಪ್ರಯಾಣಿಗರು ಮತ್ತು ಪ್ರವಾಸಿಗರು ಹಾಗೂ ಪರ್ಮನೆಂಟ್ ಅದನ್ನೇ ಮನೆ ಮಾಡಿಕೊಂಡು ಈ ಕಾಲುವೆಗಳಲ್ಲೇ ವಾಸ ಮಾಡಲಿಕ್ಕೆ ಅಂತ ಜನ ತೀರ್ಮಾನ ಮಾಡಿ ಒಂದು ರೀತಿ ಮೋಜಿನ ಮತ್ತೊಂದು ರೀತಿ ಹವ್ಯಾಸದ ದಿನಗಳಲ್ಲೇ ತಮ್ಮ ಬದುಕನ್ನು ಅತ್ಯಂತ ಖುಷಿಯಾಗಿ ಕಳೆಯೋದನ್ನು ಕೂಡ ನಾವಿಲ್ಲಿ ನೋಡಬಹುದಿತ್ತು. ಇದನ್ನು ನೋಡಿದ ಮೇಲೆ ನಮಗೂ ಕೂಡ ಇದರಲ್ಲಿ ಪ್ರಯಾಣ ಮಾಡಬೇಕು ಅಂತ ಅನಿಸಿದ್ದಂತೂ ನಿಜ. ಆದರೆ ನಮಗೆ ಸಮಯಾವಕಾಶ ಇರಲಿಲ್ಲ. ಮುಂದೊಂದು ದಿನ ನೋಡೋಣ ಅಂತ ಹೇಳ್ತಾ ನಾವು ಇಲ್ಲಿಂದ ಹೊರಟೋ. ನಮಸ್ಕಾರ.